ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಾವು ಯಾವೆಲ್ಲ ಷೇರುಗಳನ್ನು ಫೋಕಸ್ ಅಲ್ಲಿ ಇಡಬೇಕು ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಒಂದಲ್ಲ ಒಂದು ಅಪ್ಡೇಟ್ಗಳು ಬಂದಿದ್ದಾವೆ. ಆ ಅಪ್ಡೇಟ್ಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಯತ್ನ ಮಾಡ್ತೀನಿ. ಈ ಎಲ್ಲ ಸ್ಟಾಕ್ಗಳನ್ನ ನಿಮ್ಮ ರಡಾರಲ್ಲಿ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡ್ಬೋದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಮಾರ್ಕೆಟ್ ಅಲ್ಲಿ ಅಂತ. ಹಾಗೆ ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಾ ಇರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲಿಗೆ ನಾವು ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ಅಮೆರಿಕನ್ ಮಾರ್ಕೆಟ್ ಇಪ್ಪತ್ತೈದು ಪಾಯಿಂಟ್ಸ್ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆದರೆ ಆಲ್ಮೋಸ್ಟ್ ಫ್ಲಾಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಗ್ಯಾಪ್ ಡೌನ್ ಓಪನ್ ಆಯ್ತು, ಅದರ ನಂತರ ಒಳ್ಳೆ ರಿಕವರಿ ಕೂಡ ಆಗಿತ್ತು. ಮತ್ತೆ ರಿಕವರಿಯನ್ನ ಸಸ್ಟೈನ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಡೌನ್ ಆಯ್ತು, ಮತ್ತೆ ರಿಕವರಿ ಆಗಿ ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಅಮೆರಿಕನ್ ಮಾರ್ಕೆಟ್. ವಾಲಟೈಲ್ ಪರ್ಫಾರ್ಮೆನ್ಸ್ ನಿನ್ನೆ ಸೆಷನ್ ಅಲ್ಲಿ ಕಂಡು ಬಂದಿದೆ. ಹಾಗೆ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಂತೂ ಒಂದೂವರೆ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ, ಟೂ ಫಾರ್ಟಿ ಫೈವ್ ಪಾಯಿಂಟ್ಸ್. ಇವತ್ತು ನಮ್ಮ I T ಷೇರುಗಳನ್ನ ಫೋಕಸ್ ಮಾಡಬೇಕಾಗುತ್ತೆ. ನಿನ್ನೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು. ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮೇ ಬಿ ಇಂಪ್ಯಾಕ್ಟ್ ಏನಾದ್ರು ಆಗ್ಬೋದೇನೋ. ಇಲ್ಲಂತೂ ಒಳ್ಳೆ ಡೌನ್ ಫಾಲ್ ನಿನ್ನೆ ಕಂಡು ಬಂದಿದೆ. ಸೊ ಹಾಗಾಗಿ ಇವತ್ತು I T sector ನ ಷೇರುಗಳನ್ನ ಫೋಕಸ್ ಅಲ್ಲಿ ಇಟ್ಟಿರಿ. ನೆಕ್ಸ್ಟ್ ಎ ಡಿ ಆರ್ ಗಳ ಪರ್ಫಾರ್ಮೆನ್ಸ್ಗೆ ಬರೋದಾದ್ರೆ ಇನ್ಫೋಸಿಸ್ ಎ ಡಿ ಆರ್ ಅಲ್ಲಿ ನೋಡಬಹುದು ಒಂದೂವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. I C I C I bank ಅಲ್ಲೂ ಕೂಡ ಒಂದೂವರೆ ಪರ್ಸೆಂಟ್ ಡೌನ್ ಫಾಲ್ ಇದೆ. ವಿಪ್ರೋದಲ್ಲಿ one point seven one percent, H D F C bank ಕೂಡ zero point seven four percent down fall ಇದೆ. Doctor Reddy's one point eight zero percent positive ಇದೆ. ಸೊ ರೆಡ್ಡಿಸ್ ಒಂದು ಬಿಟ್ಟು ಉಳಿದ ಮೈನ್ ಎ ಡಿ ಆರ್ ಗಳಲ್ಲಿ ದೊಡ್ಡ ಮಟ್ಟದ ಡೌನ್ ಫಾಲ್ ಎ ಡಿ ಆರ್ ಗಳಲ್ಲಿ ಕಂಡು ಬಂದಿದೆ. ಸೊ ವಿಪ್ರೋ ಹಾಗೂ ಇನ್ಫೋಸಿಸ್ ನೋಡಬಹುದು, ಎರಡು ಕೂಡ ಮೋರ್ ದೆನ್ ಒಂದೂವರೆ ಪರ್ಸೆಂಟ್ ಡೌನ್ ಆಗಿದೆ. ಸೊ ಇವತ್ತು ನೋಡೋಣ ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಈಗ next F I S D I S ಆಕ್ಟಿವಿಟೀಸ್ಗೆ ಬರೋದಾದ್ರೆ ನಿನ್ನೆ ಎಫ್ ಐ ಎಸ್ ಕಡೆಯಿಂದ ಪಾಸಿಟಿವ್ ರಿಯಾಕ್ಷನ್ ಬಂದಿದೆ. ಅಂದ್ರೆ ಒಂದ್ ಸಾವಿರದ ಆರ್ನೂರು ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. ಡಿ I S ಸಾವಿರದ ಒಂಬೈನೂರ ಐವತ್ತೊಂಬತ್ತು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನು ಮಾಡಿದ್ದಾರೆ. ಡಿ I S ಕಡೆಯಿಂದ ನಿನ್ನೆ ಹೆಚ್ಚಿನ ಪ್ರಮಾಣದ ಸೇಲ್ ಕಂಡು ಬಂದಿದೆ. ಎಫ್ ಐ ಎಸ್ ಅಂತೂ ಬೈ ಮಾಡಿದ್ದಾರೆ. ನೋಡೋಣ ಇವತ್ತು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಇವರು ಅಂತ. ಹಾಗೆ ನೆಕ್ಸ್ಟ್ ಇಂಪಾರ್ಟೆಂಟ್ ಸುದ್ದಿಗಳಿಗೆ ಬರೋದಾದ್ರೆ ಟ್ರಕ್ ಡ್ರೈವರ್ಸ್ ಸ್ಟ್ರೈಕ್ ಬಗ್ಗೆ ನಿಮಗೆ ಗೊತ್ತಾಗಿದೆ ಅನ್ಕೊಳ್ತೀನಿ. ನಿನ್ನೆಯಿಂದ ಸ್ಟ್ರೈಕ್ ಮಾಡ್ತಿದ್ದಾರೆ. ಇದು ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ಸಾಧ್ಯತೆ ಇತ್ತು, ಎಸ್ಪೆಷಲಿ ಲಾಜಿಸ್ಟಿಕ್ಸ್ ಕಂಪನೀಸ್ ಮೇಲೆ. ಯಾಕಂದ್ರೆ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಗೂಡ್ಸ್ ಸಾಗಿಸ್ಬೇಕು ಅಂತಂದ್ರೆ ವೆಹಿಕಲ್ಸ್ಗೆ ಡ್ರೈವರ್ಸ್ ಬೇಕೇ ಬೇಕು. ಹಾಗಾಗಿ ಈಗ ಅದನ್ನ ವಾಪಸ್ ಕೂಡ ತಗೊಂಡಿದ್ದಾರೆ. ಇಲ್ಲಿ ನೋಡಬಹುದು, truck drivers protest called off after government assurances. ಅಂದ್ರೆ ಅಸೋಸಿಯೇಷನ್ ನ ಕನ್ಸಲ್ಟ್ ಮಾಡಿದ್ಮೇಲೆ ಇದನ್ನ ನಾವು ಜಾರಿಗೆ ತರ್ತೀವಿ ಅನ್ನುವಂತ ಅಶೂರೆನ್ಸ್ ಸರ್ಕಾರದಿಂದ ಬಂದಿದೆ. ಹಾಗಾಗಿ ಪ್ರೊಟೆಸ್ಟ್ ಅನ್ನ ಸ್ಟಾಪ್ ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ಇವತ್ತು ಲಾಜಿಸ್ಟಿಕ್ಸ್ ಕಂಪನಿಗಳನ್ನ ಫೋಕಸ್ ಮಾಡಬಹುದು, ಏನಾದ್ರೂ ಇದಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಷನ್ ಇರುತ್ತಾ ಅಂತ. ಹಾಗೆ ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಬರೋದಾದ್ರೆ ಇವತ್ತು ಅದಾನಿ ಗ್ರೂಪ್ ನ ಸ್ಟಾಕ್ ಗಳು ತುಂಬಾನೇ ಫೋಕಸ್ ಅಲ್ಲಿ ಇರ್ತವೆ. ಇವತ್ತು ಎರಡು ಪಾಸಿಬಿಲಿಟೀಸ್ ಮೇ ಬಿ ಇರಬಹುದು. ಒಂದು ರಾಕೆಟ್ ತರ ಮೇಲೆ ಹೋಗೋದು, ಇಲ್ಲ ರಾಕೆಟ್ ತರ ಕೆಳಗಡೆ ಹೋಗೋದು. ಯಾಕೆ ಅಂತಂದ್ರೆ ಸುಪ್ರೀಂ ಕೋರ್ಟ್ ನ ವರ್ಡಿಕ್ಟ್ ಇವತ್ತು ಬರೋದಿದೆ. ಸೊ ಹಾಗಾಗಿ ಅದಾನಿ ಗ್ರೂಪ್ ನ ಎಲ್ಲ ಷೇರುಗಳನ್ನ ನಿಮ್ಮ ಫೋಕಸ್ ಅಲ್ಲಿ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಬೇಕಾಗುತ್ತೆ. ನೀವು ಇಲ್ಲಿ ನೋಡಬಹುದು, S C to pronounce verdict on Adani Hindenburg row.
On January three. ನೀವು ಇಲ್ಲಿ ಡೇಟ್ ಕೂಡ ನೋಡಬಹುದು. ಇವತ್ತು ಹತ್ತುವರೆಗೆ ಶೆಡ್ಯೂಲ್ ಆಗಿದೆ. ಸೊ ಹತ್ತುವರೆ ಸುಮಾರಿಗೆ ನೀವು ಅದಾನಿ ಗ್ರೂಪ್ ನ ಷೇರುಗಳ ಮೇಲೆ ಒಂದು ಕಣ್ಣಿಟ್ಟಿರಿ. ಇನ್ವೆಸ್ಟ್ ಮಾಡಿರೋರು ಖಂಡಿತ ಇಟ್ಟಿರ್ತಾರೆ, ಇಟ್ಟಿರ್ಲೇಬೇಕು ಕೂಡ. ನೋಡೋಣ ಯಾವ ರೀತಿ ಜಡ್ಜ್ಮೆಂಟ್ ಬರುತ್ತೆ ಅಂತ. ಜಡ್ಜ್ಮೆಂಟ್ ಮೇಲೆ ಇದರ ಭವಿಷ್ಯ ಕೂಡ ನಿಂತಿರುತ್ತೆ. ಎಲ್ಲರ ಎಕ್ಸ್ಪೆಕ್ಟೇಷನ್ ಇದೆ ಪಾಸಿಟಿವ್ ಬರ್ಬೋದು ಅಂತ. ಬಟ್ ನೋಡೋಣ, ಅದನ್ನ ಮುಂಚೆ ಅಂತೂ ಖಂಡಿತ ಹೇಳಲಿಕ್ಕೆ ಆಗೋದಿಲ್ಲ ಯಾವ ರೀತಿ ಬರುತ್ತೆ ಅಂತ. ಹೋಪ್ ಇಟ್ಕೊಳ್ಬಹುದು ಅಷ್ಟೇ. ಅದೇ ಹೋಪ್ ಮೇಲೆ ಈ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದ್ದಾವೆ ಈಗಾಗಲೇ. ಒನ್ ಮಂತ್ ಅಲ್ಲಿ ನೋಡಬಹುದು, ಹದಿನೈದು ಪರ್ಸೆಂಟ್ ಪಾಸಿಟಿವ್ ಇದೆ. ಸಿಕ್ಸ್ ಮಂತ್ಸ್ ಅಲ್ಲಿ twenty two twenty three percent positive ಇದೆ. ಸೊ ಇದೇ ಹೋಪ್ ಮೇಲೆ ಈ ರೀತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಇನ್ ಕೇಸ್ ಈ ವರ್ಡಿಕ್ಟ್ ಏನಾದರೂ ಅಗನೆಸ್ಟ್ ಆಗಿ ಬಂದ್ರೆ ಖಂಡಿತ ಇಲ್ಲಿ ಒಳ್ಳೆ ಡೌನ್ ಫಾಲ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ನೋಡೋಣ ಯಾವ ರೀತಿ ಬರುತ್ತೆ ಅಂತ, ಹತ್ತುವರೆಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ನಿನ್ನೆ ಹೆಲ್ತ್ ಕೇರ್ ಇಂಡೆಕ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. Almost two percent positive performance ನೋಡಬಹುದು. ಲೂಪಿನ್ ಆಗ್ಬೋದು, ಬಯೋಕಾನ್, ಗ್ಲೆನ್ ಮಾರ್ಕ್, ಮೆಟ್ರೋಪಾಲಿಸ್, ಡಿವಿಸ್ ಲ್ಯಾಬ್ಸ್, ಲಖ್ಪತ್ ಲ್ಯಾಬ್ಸ್, ಸನ್ ಫಾರ್ಮಾ, ಅಬಾಟ್ ಇಂಡಿಯಾ, ಸಿಪ್ಲಾ, ಸಾಕಷ್ಟು ಕಂಪನಿಗಳು ನೋಡಬಹುದು. Six percent, four percent, four percent, three percent, two percent ಈ ರೀತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಹಾಗಾಗಿ ಇವತ್ತು ಕೂಡ ಈ ಸೆಕ್ಟರ್ನ ಸ್ಟಾಕ್ಗಳ ಮೇಲೆ ನಿಮ್ಮ ಗಮನ ಇಡಬಹುದು. ಇವತ್ತು ಕೂಡ ಇದೇ ರೀತಿಯ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ಅಥವಾ ರಿವರ್ಸಲ್ ಕಂಡು ಬರುತ್ತಾ, ಫ್ಲಾಟ್ ಇರುತ್ತಾ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಯಾಕಂದ್ರೆ ಈ ಸೆಕ್ಟರ್ನ ಸ್ಟಾಕ್ಗಳು ಲಾಸ್ಟ್ ಒಂದು ಒಂದೂವರೆ ವರ್ಷದಿಂದ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿರುವಂತಹ ಸೆಕ್ಟರ್. ಟ್ವೆಂಟಿ ಟ್ವೆಂಟಿ ಹಾಗೂ ಟ್ವೆಂಟಿ ಒನ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟ ನಂತರ ಕನ್ಸಾಲಿಡೇಟ್ ಆಗಿದಾವೆ. ಹಾಗೆ ಕೆಲವೊಂದು ಸ್ಟಾಕ್ಗಳು ಡೌನ್ ಕೂಡ ಆಗಿದಾವೆ, ಇನ್ನೂ ಕೂಡ ಡೌನ್ ಅಲ್ಲೇ ಇದಾವೆ. ಸೊ ಇಂತಹ ಸಮಯದಲ್ಲಿ ಯೂಶಲಿ ಮಾರ್ಕೆಟ್ ಆಲ್ ಟೈಮ್ ಹೈಯಲ್ಲಿ ಟ್ರೇಡ್ ಆಗುವಾಗ ಬಿಗ್ ಇನ್ವೆಸ್ಟರ್ಸ್ ಯಾವ ಸೆಕ್ಟರ್ ಅಂಡರ್ ಪರ್ಫಾರ್ಮ್ ಮಾಡಿದ್ಯೋ ಅಂತ ಕಡೆ ಗಮನ ಕೊಡ್ತಾರೆ. ಅಂತ ಸಮಯದಲ್ಲಿ ಆ ಸೆಕ್ಟರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ಗಳು ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಅದೇ ರೀತಿಯ ರಿಯಾಕ್ಷನ್ ಇರ್ಬೋದು ಇದು ಕೂಡ. ಇಲ್ಲಿ ಬೆಸ್ಟ್ ಅನ್ಸುವಂತ ಷೇರುಗಳನ್ನ ಸ್ಟಡಿ ಮಾಡಿ ನೀವು ಡಿಸಿಷನ್ ತಗೊಳ್ಬೋದು ಇಂಟ್ರೆಸ್ಟ್ ಇರೋರು. ಒಳ್ಳೆ ಪರ್ಫಾರ್ಮೆನ್ಸ್ ಅಂತೂ ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ವಿ ಎಸ್ ಟಿ ಇಂಡಸ್ಟ್ರೀಸ್. ಈ ಕಂಪನಿ ನೋಡಬಹುದು, ನಿನ್ನೆ ಇಪ್ಪತ್ತು ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದಕ್ಕೆ ಕಾರಣ bulk deal. H D F C mutual fund and D S P mutual fund ಈ ಎರಡು ಫಂಡ್ಗಳು ತಮ್ಮ ಸ್ಟೇಕ್ ಅನ್ನ ಸೇಲ್ ಮಾಡಿದಾವೆ. ಪೂರ್ತಿ ಸೇಲ್ ಮಾಡಿದರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಒಂದಷ್ಟು ಷೇರುಗಳನ್ನ ಬಲ್ಕ್ ಡೀಲ್ ಮೂಲಕ ಶೇರ್ ಸೇಲ್ ಮಾಡಿದ್ದಾರೆ. ಇದನ್ನ ತಗೊಂಡಿರೋರು ರಾಧಾಕಿಶನ್ ದಮಾನಿ ಅವರು, ಹಾಗೆ S B I mutual fund, ಇವರಿಬ್ರು ತಗೊಂಡಿದ್ದಾರೆ. ರಾಧಾಕಿಶನ್ ದಮಾನಿ ಯಾರು ಅಂತ ಗೊತ್ತಿದೆ ಅನ್ಕೊಳ್ತೀನಿ, ಡಿ ಮಾರ್ಟ್ ನ ಓನರ್. ಇವರು ಈ ಕಂಪನಿಯಲ್ಲಿ ಎರಡು ಲಕ್ಷದ ಇಪ್ಪತ್ತೆರಡು ಸಾವಿರಕ್ಕಿಂತ ಜಾಸ್ತಿ ಷೇರುಗಳನ್ನ ನಿನ್ನೆ ಬಲ್ಕ್ ಡೀಲ್ ಮೂಲಕ ಬೈ ಮಾಡಿದ್ದಾರೆ. ಸೊ ಈ ಸ್ಟಾಕ್ ಅನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ನಿನ್ನೆ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಅವ್ರಿಗೆ ಭರ್ಜರಿ ಲಾಭ ಕೂಡ ಆಗಿದೆ. ಯಾಕೆಂತಂದ್ರೆ ನಿನ್ನೆ ಅವ್ರು ತಗೊಂಡಿರೋದು ಮೂರ್ ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿಗೆ ಈ ಬಲ್ಕ್ ಡೀಲ್ ಆಗಿರೋದು. ಅಂದ್ರೆ ಕ್ಲೋಸಿಂಗ್ ಕೊಟ್ಟಿರೋದು ಇಪ್ಪತ್ತು ಪರ್ಸೆಂಟ್ ಹೈಯಲ್ಲಿ. ಸೊ ಮೊದಲನೇ ದಿನನೇ ಭರ್ಜರಿ ಲಾಭ ಅಂತೂ ಆಗಿದೆ ದಮಾನಿ ಅವ್ರಿಗೂ ಹಾಗೂ ಎಸ್ ಬಿ ಐ ಮ್ಯೂಚುವಲ್ ಫಂಡ್ಗೂ. ಹಾಗೆ next stock avenue super marts, same ಇದೆ ಕಂಪನಿಯ ಓನರ್ ದಮಾನಿ ಅವರು. ಇದರ ಬಿಸ್ನೆಸ್ ಅಪ್ಡೇಟ್ಸ್ ಕೂಡ ರಿಲೀಸ್ ಆಗಿದೆ. ಕ್ಯೂ ತ್ರೀ ಮುಗೀತು, ಸೊ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗೋ ಸಮಯ. ಸೊ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿದೆ. ಇಯರ್ ಆನ್ ಇಯರ್ ಪರ್ಫಾರ್ಮೆನ್ಸ್ ತುಂಬಾನೇ ಚೆನ್ನಾಗಿದೆ. ಸೊ ಹಾಗಾಗಿ ಇವತ್ತು ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನ ನೀವು ಅಬ್ಸರ್ವ್ ಮಾಡಬಹುದು.
ಎರಡೂವರೆ ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಕೆಲವರು ಕಮೆಂಟ್ ಸೆಕ್ಷನ್ ಅಲ್ಲಿ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ರಿ. ಖಂಡಿತ ಒಳ್ಳೆ ಸ್ಟಾಕ್, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್, ನೀವು ಸ್ಟಡಿ ಮಾಡಬಹುದು. ನಾನು ಕೂಡ ಸಾಕಷ್ಟು ಸಲ ಇದ್ರ ಬಗ್ಗೆ ಡೀಟೇಲ್ಡ್ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಫ್ಲಾಟ್ ಇದೆ. ಯೂಶುವಲಿ ಫ್ಲಾಟ್ ಇದ್ದಾಗ, ಈ ರೀತಿ ಪರ್ಫಾರ್ಮೆನ್ಸ್ ಇದ್ದಾಗ ಎಲ್ಲೂ ಕೂಡ ಇದ್ರ ಬಗ್ಗೆ ಅಪ್ಡೇಟ್ಸ್ ಗಳು ಬರಲ್ಲ. ಅಂದ್ರೆ ನ್ಯೂಸ್ ಚಾನಲ್ ಅಲ್ಲಿ ಹೆಡ್ಲೈನ್ ಅಲ್ಲಿ ಇರೋದಿಲ್ಲ. ಯಾವಾಗ ಒನ್ಸ್ ರ್ಯಾಲಿ ಶುರುವಾಗುತ್ತೆ ಸ್ಟಾಕ್ ಅಲ್ಲಿ, ಆಗ ಎಲ್ಲ ಕಡೆ ಕೂಡ ಹೆಡ್ಲೈನ್ಸ್ ಅಲ್ಲಿ ಇರುತ್ತೆ. ಇವನ್ ನಾವು ಕೂಡ ಹಂಗೆ ಚೆನ್ನಾಗಿ ಪರ್ಫಾರ್ಮ್ ಮಾಡುವಾಗಲೇ most of the time cover ಮಾಡೋದು. ಈ ರೀತಿ ಎಲ್ಲಿದೆಯೋ ಅಲ್ಲೇ ಇದ್ದಾಗ ಎಲ್ಲರೂ ಇಗ್ನೋರ್ ಮಾಡ್ಬಿಡ್ತಾರೆ. ಸೊ ಯಾವಾಗ ಸಡನ್ ಆಗಿ ಈ ರೀತಿ ರ್ಯಾಲಿ ಬರುತ್ತೋ ಆಗ ಎಲ್ಲರ ಕಣ್ಣು ಕೂಡ ಆ ಕಂಪನಿಯ ಮೇಲೆ ಬೀಳುತ್ತೆ. ಆಕ್ಚುಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಈ ತರದ ಸಮಯ ರೈಟ್ ಟೈಮ್, ಫ್ಲಾಟ್ ಆಗಿದ್ದಾಗ ಅಥವಾ ಡೌನ್ ಅಲ್ಲಿ ಇದ್ದಾಗ. ಬಟ್ ಯೂಶಲಿ ನಾವು ಇಗ್ನೋರ್ ಮಾಡ್ಬಿಡ್ತೀವಿ ಕೆಲವೊಂದ್ಸಲ. ಬಟ್ ನಾನಂತೂ ಸಾಕಷ್ಟು ಸಲ ಈ ವಿಷಯನ ಹೇಳಿದೀನಿ, ನೀವು ಯಾವ್ದಾದ್ರು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ ಫ್ಲಾಟ್ ಆಗಿ ಟ್ರೇಡ್ ಆಗುವಾಗ ಅಥವಾ ಡೌನ್ ಅಲ್ಲಿ ಇದ್ದಾಗ ಬೈ ಮಾಡಿ ಅಂತನ. ಅಗತ್ಯ ಇದನ್ನ ಬೈ ಮಾಡಿ ಅಂತ ಹೇಳ್ತಿಲ್ಲ, ಬಟ್ ಆ ರೀತಿ ಸ್ಟ್ರಾಟಜಿನ ನಾವು ಮಾಡಬೇಕು. ಬಟ್ ಯೂಶಲಿ ರಿಟೇಲ್ ಇನ್ವೆಸ್ಟರ್ಸ್ ಯಾವಾಗ ರ್ಯಾಲಿ ಬರುತ್ತೋ ಅಂತ ಸಮಯದಲ್ಲೇ ಬೈ ಮಾಡೋದು. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಇಯರ್ಸ್ ಇನ್ನೂ ಆಗಿಲ್ಲ ನೋಡ್ಬೋದು, ಎರಡ್ ಸಾವಿರದ ಹತ್ತೊಂಬತ್ತು ಜನವರಿ. ಹೌದು, ಇನ್ನೇನು ನಾಳೆಗೆ ಫೋರ್ ಫೈವ್ ಇಯರ್ಸ್ ಆಗುತ್ತೆ, ಆಗಿಲ್ಲ ಅನ್ನಂಗೇನಿಲ್ಲ. One fifty nine percent return ಸಿಕ್ಕಿದೆ. ಇದರ ಹೈಯಿಂದ ಈಗಲೂ ಕೂಡ ಡೌನ್ ಅಲ್ಲೇ ಇದೆ ಸ್ಟಾಕ್, ಇಪ್ಪತ್ಮೂರು ಇಪ್ಪತ್ನಾಲ್ಕು ಪರ್ಸೆಂಟ್. ಬಟ್ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಈಗ next Yes Bank. Yes Bank ಅಲ್ಲಿ ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿದೆ. ಇವತ್ತು ಕೂಡ ಈ ಸ್ಟಾಕ್ ಅನ್ನ ನೀವು ಫೋಕಸ್ ಅಲ್ಲಿ ಇಡಬೇಕಾಗುತ್ತೆ. ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ಗೆ ಬರೋದಾದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಅಡ್ವಾನ್ಸಸ್ ಇಂಪ್ರೂವ್ ಆಗಿದೆ. ಹಾಗೆ ಕಾಸಾದಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ. ಅಂದ್ರೆ ಈ ಹಿಂದಿನ ಡೇಟಾ ನೋಡಿದ್ರೆ twenty nine point seven nine ಇದ್ದಿದ್ದು ಈಗ ಟ್ವೆಂಟಿ ನೈನ್ ಪಾಯಿಂಟ್ ಸೆವೆನ್ ಗೆ ಬಂದಿದೆ, ಪಾಯಿಂಟ್ ಟೂ ಕಡಿಮೆ ಆಗಿದೆ ಕಾಸಾ ರೇಷಿಯೋದಲ್ಲಿ. ಸೊ ಅದೊಂದು ಬಿಟ್ರೆ ಇನ್ನು ಉಳಿದಂತೆ ಪಾಸಿಟಿವ್ಸ್ ಇದೆ. ನೋಡೋಣ ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಕೋಲ್ ಇಂಡಿಯಾ. ಕೋಲ್ ಇಂಡಿಯಾದ ಅಪ್ಡೇಟ್ ಅನ್ನ ನಿನ್ನೆ ಈಗಾಗಲೇ ಕೊಟ್ಟಿದೆ. ಹಾಗೆ ಇವತ್ತು ಕೂಡ ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಳ್ಬಹುದು. ರೆಕಾರ್ಡ್ ಲೆವೆಲ್ ಅನ್ನ ಟಚ್ ಮಾಡಿದೆ ಕೋಲ್ ಪ್ರೊಡಕ್ಷನ್. ಹಾಗಾಗಿ ಈಗ ನೆಕ್ಸ್ಟ್ ವೇದಾಂತ. ವೇದಾಂತಗೆ ಮತ್ತೆ ಇಪ್ಪತ್ತ್ ಮೂರು ಕೋಟಿ ಟ್ಯಾಕ್ಸ್ ಡಿಮಾಂಡ್ ಬಂದಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇಪ್ಪತ್ಮೂರು ಕೋಟಿ ಕಂಪನಿಗೆ ದೊಡ್ಡ ಅಮೌಂಟ್ ಏನಲ್ಲ, ಬಟ್ ಸ್ಟಿಲ್ ನೀವು ಅಬ್ಸರ್ವ್ ಮಾಡಬಹುದು ವೇದಾಂತನ. ನೆಕ್ಸ್ಟ್ ಅರ್ಚಿಯನ್ ಕೆಮಿಕಲ್ಸ್ ಕಂಪನಿ ಸಬ್ಸಿಡಿಯರಿಯನ್ನ ಫಾರ್ಮ್ ಮಾಡಿದೆ ಸೈಸೆಮ್ ಅಂತ. ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡೋದು. ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್, ಏಳು ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರ. ಇದರ ಬಿಸ್ನೆಸ್ ಅಪ್ಡೇಟ್ಸ್ ಕೂಡ ರಿಲೀಸ್ ಆಗಿದೆ. ಬಿಸ್ನೆಸ್ ಅಪ್ಡೇಟ್ಸ್ ಅಲ್ಲಿ ಪಾಸಿಟಿವ್ಸ್ ಇದೆ. ಸೊ ಎಲ್ಲ ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ L I C. L I ಸಿಗೆ ನಿನ್ನೆ ಮಹಾರಾಷ್ಟ್ರ ಗವರ್ನಮೆಂಟ್ ಇಂದ, ಮಹಾರಾಷ್ಟ್ರ ಜಿ ಎಸ್ ಟಿ ಡಿಪಾರ್ಟ್ಮೆಂಟ್ ಇಂದ ಸುಮಾರು ಎಂಟುನೂರು ಕೋಟಿ ಟ್ಯಾಕ್ಸ್ ಡಿಮಾಂಡ್ ಬಂದಿತ್ತು. ಈಗ ತೆಲಂಗಾಣ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಂದ ಟ್ಯಾಕ್ಸ್ ಡಿಮಾಂಡ್ ಬಂದಿದೆ ನೂರ ಹದಿನೇಳು ಕೋಟಿ. ಸೊ ಕಾರಣಕ್ಕಾಗಿ ಇವತ್ತು ಕೂಡ ಎಲ್ ಐ ಸಿ ಸುದ್ದಿಯಲ್ಲಿರುತ್ತೆ.
ಇವತ್ತು ಕೂಡ ಈ ಸ್ಟಾಕ್ ಅನ್ನು ನಿಮ್ಮ ರಡಾರಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಸನ್ ಫಾರ್ಮಾ. ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಈಗಾಗಲೇ ಕಂಡು ಬಂದಿದೆ ಸ್ಟಾಕ್ ಅಲ್ಲಿ. ಈ ಕಂಪನಿ ಇಸ್ರೇಲ್ನ ಲಿಬ್ರಾ ಮರ್ಜರ್ ಅನ್ನುವಂತ ಕಂಪನಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸ್ಟೇಕ್ ಅನ್ನ ಬೈ ಮಾಡಿದೆ. ಸೊ ಈ ಮೂಲಕ ಕಂಪನಿ ಇಸ್ರೇಲ್ ಅಲ್ಲಿ ಬಿಸ್ನೆಸ್ ಅನ್ನ ಎಕ್ಸ್ಪಾನ್ಷನ್ ಮಾಡಿದೆ ಅಂತ ಹೇಳ್ಬೋದು. ಆ ಕಾರಣಕ್ಕಾಗಿ ಸನ್ ಫಾರ್ಮಾ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು, ಒಂದು pharma company. Next R V N L. R V N L R E C ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ ಮ್ಯೂಚುವಲ್ ಬೆನಿಫಿಟ್ ನ ಸಲುವಾಗಿ. ಹಾಗಾಗಿ ಆರ್ ವಿ ಎನ್ ಎಲ್ ಹಾಗೂ I R sorry R E C ಎರಡು ಕೂಡ ಸುದ್ದಿಯಲ್ಲಿರುತ್ತೆ. ಈ ಎರಡು ಸ್ಟಾಕ್ ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ಸೊ ಎರಡು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನೀಸ್, ತುಂಬಾ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಈಗಾಗಲೇ ನಮಗೆ ಕೊಟ್ಟಿದ್ದಾವೆ. ಸೊ ಇವತ್ತು ನಿಮ್ಮ ರಡಾರಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಅಫೆಲ್ ಇಂಡಿಯಾ. ಕಂಪನಿ ಎಕ್ಸ್ಪ್ಲರ್ಗರ್ ಅನ್ನುವಂತ ಕಂಪನಿಯಲ್ಲಿ ಒಂಬತ್ತು ಪರ್ಸೆಂಟ್ ಸ್ಟೇಕ್ ಅನ್ನು ಬೈ ಮಾಡಿದೆ. ಈ ಎಕ್ಸ್ಪ್ಲರ್ಗರ್ A I powered social media app. ಇದರ ಮೂಲಕ ರಿಲೆವೆಂಟ್ ಯೂಸರ್ಸ್ ನ ರೀಚ್ ಮಾಡೋ ಅಂತ ಪ್ರಯತ್ನ ಮಾಡಬಹುದು ಈ ಕಂಪನಿ. ಸೊ ಒಳ್ಳೆ ನ್ಯೂಸ್, ಆಕ್ಚುಲಿ ಕಂಪನಿಗೆ ಬೆನಿಫಿಟ್ ತರುವಂತ ನ್ಯೂಸ್. ನೋಡೋಣ ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಇವತ್ತು ಇರುತ್ತೆ ಅಂತ. ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ಪಾಸಿಟಿವ್ ಇರುತ್ತಾ, ನೆಗೆಟಿವ್ ಇರುತ್ತಾ, ನಿಮ್ಮ ರಡಾರ್ಲಿ ಇಟ್ಕೊಂಡು ಈ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಅಫೆಲ್ ಇಂಡಿಯಾ. ಈಗ ನೆಕ್ಸ್ಟ್ ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ಗೆ ಬರೋದಾದ್ರೆ ಹದಿನೇಳು ಪಾಯಿಂಟ್ಸ್ ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ ಗಿಫ್ಟ್ ನಿಫ್ಟಿ ಸದ್ಯದ ಮಟ್ಟಿಗೆ. ಈಗ ಹಲವಾರು ಏಷ್ಯನ್ ಮಾರ್ಕೆಟ್ಸ್ ಕೂಡ ಸದ್ಯದ ಮಟ್ಟಿಗೆ ನೆಗೆಟಿವ್ ಆಗಿ ಟ್ರೇಡ್ ಆಗ್ತಿದೆ, ಈಗಾಗಲೇ ಓಪನ್ ಆಗಿರುವಂತಹ ಮಾರ್ಕೆಟ್ಗಳು. ಸೊ ನಾನು ನೋಡಿದ್ರೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ನಮ್ಮ ಮಾರ್ಕೆಟ್ ಮೇಲೂ ಕೂಡ ಆಗುವಂತ ಸಾಧ್ಯತೆಗಳು ಕಾಣ್ತಾ ಇದೆ. ಬಟ್ ನೋಡೋಣ. ಇವತ್ತು I T sector ನ ಮೇಲೆ ನಿಮ್ಮ ಗಮನ ಇರಲಿ, ಜೊತೆಗೆ ಅದಾನಿ ಗ್ರೂಪ್. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.